ಅವರಿಬ್ರು ಪ್ರೀತಿಸಿ ಮನೆಯವರ ವಿರೋಧ ಕಟ್ಕೊಂಡು ಮದುವೆಯಾಗಿದ್ರು. ತಮ್ಮ ಮಗು ಜೊತೆ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ರು. ಆದ್ರೆ ಅವತ್ತು ನಡೆದು ನಡೆದ ಅದೊಂದು ಇನ್ಸಿಡೆಂಟ್ ಇಡೀ ಸಂಸಾರವನ್ನೇ ಸರ್ವನಾಶ ಮಾಡಿದೆ. ಅದೊಂದು ಗಲಾಟೆ ಆಕೆಯ ಕೊಲೆಯಲ್ಲಿ ಅಂತ್ಯವಾಗಿದೆ. ಹಾಗಾದ್ರೆ ಏನಿದು ಘಟನೆ, ಎಲ್ಲಾಯ್ತು ಅಂತೀರಾ? ನೀವೇ ನೋಡಿ.
ಈ ಫೋಟೋದಲ್ಲಿರುವ ದಂಪತಿಯ ಹೆಸರು ಲೋಕೇಶ್ ಕುಮಾರ್ ಮತ್ತು ನಮಿತಾ ಅಂತ. ರಾಜಸ್ಥಾನ ಮೂಲದ ಲೋಕೇಶ್ ಕುಮಾರ್ ಕಬ್ಬನ್ಪೇಟೆಯಲ್ಲಿ ಫೋಟೋಶಾಪ್ ಅನ್ನ ನಡೆಸ್ತಿದ್ದ. ಐದು ವರ್ಷದ ಹಿಂದೆ ಉತ್ತರ ಪ್ರದೇಶದ ಮೂಲದ ನಮಿತಾ ಮ್ಯಾಟ್ರಿಮೋನಿ ಮೂಲಕ ಪರಿಚಯ ಆಗಿತ್ತು. ನಂತರ ಮನೆಯವರ ವಿರೋಧದ ನಡುವೆಯೂ ಮದುವೆ ಕೂಡ ಆಗಿದ್ರು. ಬಸವೇಶ್ವರ ನಗರದ ಶಿವನಗರದಲ್ಲಿ ಬಾಡಿಗೆ ಮನೆಯನ್ನ ಮಾಡಿಕೊಂಡು ಜೀವನ ನಡೆಸ್ತಿದ್ರು. ಈ ಜೋಡಿಗೆ ಮೂರು ವರ್ಷದ ಒಂದು ಮುದ್ದಾದ ಮಗು ಇದೆ. ಆದ್ರೆ ಇತ್ತೀಚೆಗೆ ದಂಪತಿಯ ನಡುವೆ ಚಿಕ್ಕದಾಗಿ ಗಲಾಟೆ ಶುರುವಾಗಿತ್ತು. ಆಗಾಗ ಇದೇ ವಿಚಾರಕ್ಕೆ ಕಿತ್ತಾಡ್ಕೊಂತಿದ್ರು. ಆದ್ರೆ ಅದೊಂದು ದಿನ ಇವರ ಜಗಳ ತಾರಕಕ್ಕೇರಿ ಪತ್ನಿ ನಮಿತಾ ಕೊಲೆಯಲ್ಲಿ ಅಂತ್ಯವಾಗಿದೆ. ಮಗು ವಿಷಯಕ್ಕೆ ಪತಿ ಪತ್ನಿ fight, ಕೊಲೆಯಲ್ಲಿ ಎಂಡ್. ಪತ್ನಿ ಕೊಂದು ಎಸ್ಕೇಪ್ ಆಗಿದ್ದ ಪತಿ ಖಾಕಿ ವಶಕ್ಕೆ. ಇವರಿಬ್ಬರ ಈ ಗಲಾಟೆಗೆ ಕಾರಣ ಇವರ ಮೂರು ವರ್ಷದ ಹೆಣ್ಣು ಮಗು. ನಮಿತಾ ಮಗುವನ್ನ ತನ್ನ ತವರು ಮನೆಗೆ ಕಳಿಸ್ಬೇಕು ಅಂತ ಗಲಾಟೆ ಮಾಡ್ತಿದ್ಲು. ಆದ್ರೆ ಇದಕ್ಕೆ ಒಪ್ಪದ ಲೋಕೇಶ್ ಕುಮಾರ್ ಮಗುವನ್ನ ತನ್ನ ತಾಯಿ ಮನೆಗೆ ಕಳಿಸ್ಬೇಕು ಅಂತ ಪಟ್ಟು ಹಿಡಿದಿದ್ದ. ಇದೇ ವಿಚಾರಕ್ಕೆ ಕಳೆದ ಹದಿನೈದು ದಿನಗಳಿಂದ ಇಬ್ಬರ ನಡುವೆ ಗಲಾಟೆಯಾಗಿದೆ. ಆದ್ರೆ ಏಪ್ರಿಲ್ ಇಪ್ಪತ್ತ ನಾಲ್ಕರಂದು ಈ ಗಲಾಟೆ ತಾರಕಕ್ಕೇರಿದ್ದು ನಮಿತಾಳ ಕತ್ತನ್ನ ಹಿಸುಕಿ ಕೊಲೆ ಮಾಡಿದ್ದಾನೆ ಲೋಕೇಶ್. ಆ ನಂತರ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾನೆ. ಮನೆ ಮಾಲೀಕರಿಂದ ಕೊಲೆ ವಿಚಾರ ಪೊಲೀಸರಿಗೆ ಗೊತ್ತಾಗಿದ್ದು ತನಿಖೆಯನ್ನ ನಡೆಸಿ ಆರೋಪಿ ಲೋಕೇಶ್ ಕುಮಾರ್ನನ್ನ ಬಂಧಿಸಿದ್ದಾರೆ. ನಮಿತಾ ಕೊಲೆ ಬಗ್ಗೆ ವರದಕ್ಷಿಣೆಯ ಕಿರುಕುಳ ಹಾಗೂ ಕೊಲೆಯ ಆರೋಪದ ಅಡಿ ಪ್ರಕರಣ ದಾಖಲಾಗಿದೆ.
ಸೊ ಆ ಒಂದು ಸಿಟ್ಟಲ್ಲಿ ಆತ ಆಕೆಗೆ ಹೊಡೆದು ಮತ್ತು ಆಕೆಯನ್ನು ನೆಲದ ಮೇಲೆ ಬೀಳಿಸಿ ಆಕೆಯ ಕತ್ತನ್ನು ಹಿಸುಕಿ ಸಾಯಿಸಿರೋದ್ರ ಬಗ್ಗೆ ನಮಗೆ ತಿಳಿದು ಬರ್ತದೆ. ಈ ವಿಚಾರವಾಗಿ ನಾವು ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡು ಆ ತನಿಖೆಯನ್ನು ಕೈಗೊಂಡು ಆತನನ್ನು ಅರೆಸ್ಟ್ ಮಾಡಿದ್ದೀವಿ. ಈಗ ಅರೆಸ್ಟ್ ಮಾಡಿ ಈಗ ನಾವು ಅವನನ್ನು ಜುಡಿಷಿಯಲ್ ಕಸ್ಟಡಿಗೆ ಬಿಟ್ಟಿದ್ದೀವಿ.
ಅದೇನೇ ಇರಲಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಗಾದೆಗೆ ಇದು ಬೆಸ್ಟ್ ಎಕ್ಸಾಂಪಲ್. ಯಾವ ಮಗುಗೋಸ್ಕರ ಇಬ್ರು ಕಿತ್ತಾಡ್ಕೊಂಡ್ರು ಅದೇ ಮಗು ಇವತ್ತು ಅನಾಥವಾಗಿರೋದು ವಿಪರ್ಯಾಸವೇ ಸರಿ. Ajay Gowda, crime bureau, guarantee news, Bengaluru.